ಸ್ನೇಹಿತರೆ, ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ. ಕರ್ನಾಟಕದ ಜನತೆಗೆ ತಾವೇನು ದೃಶ್ಯ ನೋಡ್ತಾ ಇದ್ದೀರಾ, ಇದು ಲಿಂಗಸೂರು ತಾಲೂಕಿನಲ್ಲಿ ಏನು ಮಕ್ಕಳು ಬರುವಂಥ ರಸ್ತೆ ನೋಡಿ ಹೇಗಿದೆ, ಹಳ್ಳದ ಮಧ್ಯದಲ್ಲಿ ಬರ್ತಕ್ಕಂಥದ್ದು. ಇದು ಗುಂತಗೋಳ ಗ್ರಾಮ ಐದನಾಳ ದೊಡ್ಡಿ ರಸ್ತೆ ನೋಡಿ ಹೇಗಿದೆ. ರಸ್ತೆ ಮಧ್ಯದಲ್ಲಿ ಒಂದು ಹಳ್ಳ ಇದ್ದು ಮಕ್ಕಳು ನೋಡಿ ಬರುವುದಕ್ಕೆ ಎಷ್ಟು ಹರಸಾಹಸ ಪಡ್ತಾ ಇದ್ದಾರೆ ನೋಡಿ. ನೀರಿನಲ್ಲಿ ಬಿದ್ದುಬಿಟ್ಟಾಗ ಒಂದು ಮಗು ಬಿತ್ತು. ದಯವಿಟ್ಟು ಅಲ್ಲಿನ ಲಿಂಗಸೂರು ತಾಲೂಕಿನ ಶಾಸಕರೇ, ದಯವಿಟ್ಟು ಏನು ಗುಂತಗೋಳ ಗ್ರಾಮದ ಐದನಾಳ ದೊಡ್ಡಿಯ ಈ ರಸ್ತೆಯನ್ನು ನೀವೇನಾದರೂ ಮಾಡಿಕೊಟ್ಟಿದ್ದೇ ಆದರೆ ಅಲ್ಲಿನ ಬರುವ ಮಕ್ಕಳಿಗೆ ಅನುಕೂಲವಾಗ್ತದೆ. ನೋಡಿ ಎಷ್ಟು ಹರಸಾಹಸ ಪಡ್ತಾ ಇದ್ದಾರೆ ಮಕ್ಕಳು. ದಯವಿಟ್ಟು ಶಾಸಕರು ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಬೇಜವಾಬ್ದಾರಿ ನೋಡಿ ಎಷ್ಟು ಹರಸಾಹಸ ಪಡ್ತಾ ಇದ್ದಾರೆ ಮಕ್ಕಳು. ಅಲ್ಲಿಂದ ಆ ಹಳ್ಳದ ಮಧ್ಯದಲ್ಲಿ ಬರುವುದಕ್ಕೆ ನೋಡಿ ನೀರು ಎಷ್ಟು ವೇಗವಾಗಿ ಚಲಿಸ್ತಾ ಇದ್ದಾವೆ. ಅಲ್ಲಿದ್ದ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಪಿ ಡಿ ಒ ಏನು ಮಾಡ್ತಾ ಇದ್ದಾನೆ? ಯಾಕೆ ಅವರು ಆ ಮಕ್ಕಳ ಯೋಗಕ್ಷೇಮಗಳನ್ನು ನೋಡದೆ ಬೇಜವಾಬ್ದಾರಿಯಿಂದ ತಮ್ಮ ಆಡಳಿತವನ್ನು ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಒಂದು ಆಗ್ರಹ. ದಯವಿಟ್ಟು ಏನು ಈ ಲಿಂಗಸೂರು ತಾಲೂಕಿನ ಗುಂತಗೋಳ ಗ್ರಾಮದ ಐದನಾಲ್ ದೊಡ್ಡೆಯ ಈ ರಸ್ತೆಯ ಹಳ್ಳವನ್ನು ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ರಸ್ತೆ ಮಾಡಿಕೊಟ್ಟು, ಅನುಕೂಲ ಮಾಡಿಕೊಟ್ಟು, ಒಂದು ಸೇತುವೆ ಮಾಡಿ ಅವರಿಗೆ ಸಂಪೂರ್ಣವಾದಂಥ ರಸ್ತೆಯನ್ನು ಮಾಡಿಕೊಳ್ಬೇಕಂತೇಳಿ ನಾನು ಈ ಸಾಮಾಜಿಕ ಜಾಲತಾಣದಲ್ಲಿ ವಿನಂತಿಸಿಕೊಳ್ತೇನೆ. ಈಗಾಗಲೇ ಲಿಂಗಸೂರಿನಲ್ಲಿರ್ತಕ್ಕಂಥ ಶಾಸಕರೇ ಗಮನವಹಿಸಿ ಅಲ್ಲಿನ ಸಾರ್ವಜನಿಕರ ಒಂದು ಹಿತಾಸಕ್ತಿ ಹಿತಾಸಕ್ತಿ ಇಟ್ಟುಕೊಂಡು ಅವರಿಗೆ ಸಂಪೂರ್ಣವಾದ ರಸ್ತೆಯನ್ನು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಹೃದಯಪೂರ್ವಕವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಮಸ್ಕಾರ, ಜೈ ಭೀಮ್.